ಗರ್ಭಗುಡಿಯ ಒಳಗಡೆ ಒಂದು ಅತಿ ಹಳೆಯ ಪರಂಪರೆಯುಳ್ಳ ಒಂದು ದೀಪ ಇದೆ. ಅದು ಯಾವ ಶತಮಾನದಿಂದ ಉರಿತಿದೆ ಅಂತ ಹೇಳಕ್ ಗೊತ್ತಿಲ್ಲ ಅಂತ ಹೇಳ್ತಾರೆ, ಹೌದಾ?
ಎಲ್ಲ ದೀಪಗಳು ಇದೆ, ಎಲ್ಲ ತುಪ್ಪದ ದೀಪಗಳೇ, ಎಣ್ಣೆ ಹಾಕೋದಿಲ್ಲ ಅಲ್ಲಿ. ವಿದ್ಯುತ್ ಕಾಂತಿಯಲ್ಲಿ ಸ್ವಾಮಿ ನೋಡಿದ್ರೆ ಒಂದು ವಿಶೇಷವಾದಂತಹ ಅನುಭೂತಿ.
ಹ್ಮ್ ಹ್ಮ್
ರಾತ್ರಿ ಏಕಾಂತ ಸೇವೆಯ ಸಮಯದಲ್ಲಿ ಎಲ್ಲ ದೀಪಗಳನ್ನು ತಣ್ಣಕ್ಕೆ ಮಾಡ್ತಾರೆ. ಬೀಗ ಹಾಕಿಂತ ಮುಂಚೆ ತಣ್ಣಕ್ಕೆ ಮಾಡಿದ ನಂತರ ಬ್ರಹ್ಮ ಅಖಂಡಲ ಅಂತ ಒಂದು ಅಖಂಡಲ ಇದೆ.
ಹ್ಮ್ ಹ್ಮ್
ಆ ಅಖಂಡ ಸುಮಾರು ಕಲಿಯುಗ ಪ್ರಾರಂಭ ಆದಾಗ್ಲಿಂದಲೂ ಕೂಡ ಆ ಅಖಂಡಕ್ಕೆ ಯಾರು ತುಪ್ಪನೂ ಹಾಕಿಲ್ಲ, ಹಚ್ಚೂ ಇಲ್ಲ. ಅದು ಬ್ರಹ್ಮದೇವರೇ ಬಂದು ಆರಾಧನೆ ಮಾಡಿ ದೀಪ ಹಾಕಿರ್ತಕ್ಕಂತಹ ಒಂದು ಶಾಸ್ತ್ರವಾಕ್ಯ ಅಲ್ಲಿ.
ಹ್ಮ್ ಹ್ಮ್
6 ಕಾಲ ಅರ್ಚನೆ ಆಗತ್ತೆ ಬೆಟ್ಟದ ಮೇಲೆ. ಪ್ರತ್ಯೂಷ ಕಾಲ ಅರ್ಚನೆ, ಪ್ರಾತಃ ಕಾಲ ಅರ್ಚನೆ, ಮಾಧ್ಯಾಹ್ನಿಕ, ಸಾಯಂಕಾಲ, ಏಕಾಂತ ಸೇವೆ, ಇದು 5 ಆಯ್ತು.
ಹ್ಮ್
ಆರನೆಯದು ಏಕಾಂತ ಸೇವೆ ಆದ ನಂತರ ಆ ವಿಮಾನ ಗೋಪುರ ಬ್ರಹ್ಮರಂಧ್ರದಿಂದ ಸಾಕ್ಷಾತ್ ಬ್ರಹ್ಮದೇವರೇ ಬಂದು ಸ್ವಾಮಿನ ಆರಾಧನೆ ಮಾಡ್ತಾನೆ.
ಹ್ಮ್.
ಅಲ್ಲಿ 33 ಕೋಟಿ ದೇವತೆಗಳು ಕೂಡ ಇರ್ತಕ್ಕಂತಹ ಕ್ಷೇತ್ರ ಅದು.